ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನಿಮ್ಮ ಜೊತೆ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ನಮ್ಮೂರಲ್ಲಿ ಅಂಬ್ಲಿ ಹಬ್ಬ ಇದೆ. ಇದನ್ನು ನಾವೇನು ತುಂಬ ಏನು ಗ್ರ್ಯಾಂಡಾಗಿ ಮಾಡಲ್ಲ, ಜಸ್ಟ್ ದೇವ್ರು ಬರುತ್ತೆ ಆ ಟೈಮಲ್ಲಿ ಒಂದು ಕೋಳಿನ ಕುಯ್ತೀವಿ ಅಷ್ಟೇ. ಹಾಗೆ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಆ ಮನೇಲಿ ಎಲ್ಲ ಮಕ್ಳುಗಳು ಗಲಾಟೆ ಅದು ಇದು <laughs> ನಡೀತಾ ಇದೆ. ಅವ್ರು ಬಂದಿದ್ದು ಮೊನ್ನೆನೇ ಬಂದರು. ಹಾಗೆಯೇ ನಾನು ನಮ್ಮ ಮನೇಲಿ ಏನು ತುಂಬ ಏನು ಗ್ರ್ಯಾಂಡಾಗಿ ಮಾಡಲ್ಲ, ನಮ್ಮ ಹಸ್ಬೆಂಡ್ ಮಾವ ಇದ್ದಾರಲ್ಲ ಅವ್ರ ಮನೇಲಿ ಕುರಿ ಕಡಿತಾರೆ. ಸೊ ನಮ್ಮ ಮನೇಲಿ ಇಲ್ಲಿ ದೇವ್ರು ಬರುತ್ತೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆ ಟೈಮಲ್ಲಿ ಅದು ಪೂಜೆ ಎಲ್ಲ ಮಾಡಾದಮೇಲೆ ಅಲ್ಲೇ ಕೋಳಿನ ಕೊಯ್ತೀವಿ ಅಷ್ಟೇ. ಹಾಗೆಯೇ ಇವಾಗ ನನ್ನ ಹಸ್ಬೆಂಡು ಅವ್ರ ಕಸಿನ್ಸ್ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಯಾಕಂದರೆ ಅಲ್ಲಿ ಹರಕೆ ಇತ್ತು ಅವ್ರದ್ದು, ಅದನ್ನು ಕೋಳಿ ಎಲ್ಲ ಕೊಟ್ಟು ಬರೋದಕ್ಕೆ, ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಕೋಳಿ ಎಲ್ಲ ಕ್ಲೀನ್ ಮಾಡಿ ಸಾಂಬಾರೆಲ್ಲ ಮಾಡ್ತಾರೆ. ಅದಕ್ಕೆ ಆ ಬೆಳಗ್ಗೆಗೆ ತಿಂಡಿಗೆ ಶಾವಿಗೆ ಮತ್ತು ಕೋಳಿ ಸಾಂಬಾರು. ಇವಾಗ ಅಮ್ಮ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಡ್ತಾ ಇದ್ದಾರೆ. ಯಾಕಂದರೆ ನನಗೆ ಕುತ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ದೇವ್ರ ಪಾತ್ರೆ ತೊಳ್ಕೊಡ್ತಾರೆ. ನಾನು ಇವಾಗ ಹೋಗಿ ಪೂಜೆ ಮಾಡೋದಷ್ಟೇ. ಹಾಗೆಯೇ ಇದೇ ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ಸ್ವಲ್ಪನಾದರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಆದಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಏನು ಅಂತ ಹೇಳಿ ತೋರಿಸ್ತೀನಿ. ಹಾಗೆ ದೇವಸ್ಥಾನದ ಹತ್ರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಅಂಬ್ಲಿ ಎಲ್ಲ ಹಾಕ್ತಾರೆ, ಆ ಟೈಮಲ್ಲಿ ಹೋದರೆ ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಜನದ ಮೇಲೆಲ್ಲ ಮೈ ಮೇಲೆಲ್ಲ ದೇವ್ರು ಬರುತ್ತೆ. ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ದೇವ್ರು ಬರುತ್ತೆ ಅಂತ ಹೇಳ್ತಾರೆ. ನಾವು ಅದನ್ನು ಮಾತ್ರ ನಂಬೋದು. ಅದನ್ನೆಲ್ಲ ನಾನು ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡು ಇವಾಗ ಹೋಗ್ಬಿಟ್ಟು ಪೂಜೆ ಮಾಡೋದಷ್ಟೇ. ಪೂಜೆ ಎಲ್ಲ ಆದಮೇಲೆ ಅಷ್ಟರಲ್ಲಿ ತಿಂಡಿ ಕೂಡ ಮಾಡ್ತಾರೆ. ಅಂದರೆ ತಿಂಡಿ ಎಲ್ಲ ಏನು ಮಾಡೋದಕ್ಕೆ ಹೋಗಿಲ್ಲ. ಬೆಳಗ್ಗೆನೇ ಆವಾಗಲೇ ಹೇಳ್ದಂಗೆ ಶಾವಿಗೆ ಮತ್ತು ಕಾಯಲ್ಲೂ ಕೋಳಿ ಸಾಂಬಾರನ್ನ ಮಾಡ್ತಿದ್ದಾರೆ. ನೋಡಬೇಕು ಹಿಂಗೆ ನೆಕ್ಸ್ಟ್ ಏನೇನು ಅಡುಗೆ ಅಂದರೆ ಇದೇ ಇರುತ್ತಲ್ಲ, ಅದಾದಮೇಲೆ ಮತ್ತೆ ಇನ್ನೊಂದು ಸತಿ ದೇವ್ರು ಬಂದಾಗ ಕೋಳಿ ಕುಯ್ತಾರಲ್ಲ, ಗೊತ್ತಿಲ್ಲ. ಹಾಗೆ ಇವಾಗ ಎಲ್ಲ ಕಡೆಯೂ ಊರ ಹಬ್ಬ ಹೇಗೆ ನಡೀತಿದೆಯೋ ಈ ಊರಲ್ಲೂ ಕೂಡ ಅಂಬ್ಲಿ ಹಬ್ಬ ಅಂತ ಹೇಳಿ ಮಾಡ್ತಾರೆ ಪ್ರತಿ ವರ್ಷವೂ. ನಾನು ಇದು ಹಿಂದೆ ಕೂಡ ಒಂದು ಸತಿ ವ್ಲಾಗಲ್ಲಿ ಹೇಳಿದ್ದೀನಿ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ಆದರೆ ಇವತ್ತು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊತೀನಿ. ದೇವಸ್ಥಾನಕ್ಕೆ ಹೋಗೋದು ಹಾಗೆ ದೇವ್ರು ಬರೋದನ್ನೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ, ಒಂಥರ ಖುಷಿ ಅನಿಸುತ್ತೆ. ಅಂದರೆ ರಿಲೇಟಿವ್ಸ್ ಎಲ್ಲ ಬಂದಾಗ ಈ ಥರ ಹಬ್ಬಗಳಿದ್ದಾಗ ಆವಾಗೆಲ್ಲ ಒಂಥರ ಚೆನ್ನಾಗಿರುತ್ತೆ. ಮನೆ ತುಂಬ ಮಕ್ಳುಗಳು ಓಡಾಡ್ಕೊಂಡು ಕಿತಾಪತಿ ಮಾಡಿಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾರೆ. ಬನ್ನಿ ಅದನ್ನೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡಿ.
ದೇವ್ರ ಮನೇಲಿರುವಂಥ ಹೂವನ್ನೆಲ್ಲ ತೆಗೆದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ವಾಯ್ಸ್ ಏನಾದರೂ ನಿಮ್ಗೆ ಇರಿಟೇಟ್ ಆದರೆ ಸಾರಿ, ಯಾಕಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗೆ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ನನಗೆ ಆ ವಾಯ್ಸ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ. ಯಾಕಂದರೆ ಮುಂಚೆನೇ ಹೇಳಿದರೆ ಯಾರಿಗೂ ಏನೂ ಫೀಲ್ ಆಗಲ್ಲ ಅಂತ ಹೇಳಿ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಇದು ಒಂದು ಫಿಫ್ಟೀನ್ ಡೇಸ್ ಆಯಿತು ಅಷ್ಟೇ ಈ ವ್ಲಾಗ್ನ ಮಾಡಿಕೊಂಡು, ಆದರೆ ನಾನು ಎಡಿಟಿಂಗ್ ಮಾಡಿರಲಿಲ್ಲ ಅಷ್ಟೇ. ಹಾಗೆಯೇ ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಟ್ರು ಅಮ್ಮ. ಅದನ್ನೆಲ್ಲ ಕುದ್ರೆ ಅರ್ಶಿನ ಕುಂಕುಮನೆಲ್ಲ ಇಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದರಲ್ಲೂ ನನಗೆ ಮಂಗಳವಾರ ಮತ್ತು ಶುಕ್ರವಾರ, ಗುರುವಾರ ಈ ಟೈಮಲ್ಲಿ ದೇವ್ರ ಫೋಟೋಕ್ಕೆಲ್ಲ ತುಂಬ ಹೂವು ಮುಡಿಸಿ ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ. ನನಗೆ ಮಾತ್ರ ಹೀಗೇನಾ, ನಿಮಗೂ ಹೀಗೆ ಅನಿಸುತ್ತಾ ಅಂತ ಹೇಳಿ ತಿಳಿಸಿ ನೋಡೋಣ. ನಂತರನೇ ಎಷ್ಟು ಜನಕ್ಕೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿ. ಯಾಕಂದರೆ ಅದು ಏನೋ ಒಂಥರ ಅದು ಅವತ್ತಿನ ದಿನವೇ ವೈಬ್ಸೇ ಆ ಥರ ಇರುತ್ತೆ ಏನೋ ಗೊತ್ತಿಲ್ಲ. ಮಕ್ಕಳುಗಳಂತೂ ಅವ್ರು ಹೇಳಿದ್ದೇ ಕೇಳಲ್ಲ, ಅವ್ರದ್ದೇ ಅವ್ರದ್ದು ಲೋಕದಲ್ಲಿ ಇರ್ತಾರೆ. ಹಾಗೆಯೇ ಇನ್ನು ಒಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಅರ್ಧ ಒಂದು ಗಂಟೆ ಅಷ್ಟರಲ್ಲಿ ದೇವ್ರು ಕೂಡ ಬಂದರು.
ಅಜ್ಜಿ, ಅಜ್ಜಿ, ಬೆಂಕಿಪಟ್ನ ಕಚ್ಚ.
ಎಲ್ಲರೂ ಮನೆ ಹತ್ರನೂ ಕರಗನ ತೊಗೊಂಡು ಹೋಗ್ತಾರೆ. ಅವರೆಲ್ಲರೂ ಹಣ್ಣು ಕಾಯಿ ಎಲ್ಲ ತೊಗೊಂಡು ಪೂಜೆನ ಮಾಡಿಸ್ತಾರೆ. ಆ ಟೈಮಲ್ಲಿ ಕೆಲವೊಬ್ಬರಿಗೆ ದೇವ್ರು ಬರುತ್ತೆ ಅಂತೇಳಿ ಕೂಡ ಹೇಳ್ತಾರೆ. ಸುಮಾರು ಜನಕ್ಕೆ ನಮ್ಮ ಮನೆ ಹತ್ರ ಎಲ್ಲ ಬಂದಿದೆ. ನನಗೆ ಅವ್ರಿಗೆ ದೇವ್ರು ಬಂದಿರೋದು ನಿಜನೋ ಸುಳ್ಳು ಆದರೂ ಗೊತ್ತಿಲ್ಲ, ಬಟ್ ದೇವ್ರಿರೋದು ಮಾತ್ರ ಸತ್ಯ. ನಾನು ಆವಾಗಲೇ ಹೇಳಿದ್ದೆ, ಅಂದರೆ ಬೆಳಗ್ಗೆನೇ ಶಾವಿಗೆ ಕಾಯಲು ಮತ್ತು ನಾಟಿ ಕೋಳಿ ಸಾಂಬಾರು ತಿಂಡಿಗೆ ಅಂತೇಳಿ. ಆದರೆ ತಿಂಡಿಗೆ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಲೇಟ್ ಆಗಿತ್ತು. ಮಕ್ಕಳೆಲ್ಲ ಹೊಟ್ಟೆ ಹಸಿವು ಅಂತ ಹೇಳ್ತಾರೆ ಅಂತೇಳಿ ಬೆಳಿಗ್ಗೆ ಚಿತ್ರಾನ್ನನ ಮಾಡಿದರು. ಶಾವಿಗೆ ಹೊತ್ತೋ ಟೈಮಲ್ಲಿ ಮಕ್ಕಳುಗಳು ಬಂದುಬಿಟ್ಟು ಕುತ್ಕೊಂಡಿದ್ರು, ನಾನು ಮಾಡ್ತೀನಿ ಅಂತ ಹೇಳಿ. ಅಂದರೆ ಅದರಲ್ಲೂ ಕೂಡ ಕಾಂಪಿಟೇಷನ್, ನಾನು ಫಸ್ಟ್ ಬರ್ತೀನಿ, ನಾನು ನೀನು ಇವಾಗ ಮಾಡು ಅಂತ ಹೇಳಿ. ಒಟ್ಟು ಹೇಗೋ ಒಂದು ಸೈಲೆಂಟಾಗಿದ್ದರೆ ಸಾಕಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಕೊಟ್ಟಿದ್ರು ಅಕ್ಕ. ಸಂಜೆ ಮಳೆ ಬರ್ತಿತ್ತು. ಹಾಗೆ ನನ್ನ ಹಸ್ಬೆಂಡ್ ಹೇಳಿದರು ಅಲ್ಲೆಲ್ಲ ಸಂಜೆ ಟೈಮು ನವಿಲುಗಳಿರುತ್ತೆ ಅಂತ ಹೇಳಿ. ಹಾಗೆ ಸುಮ್ಮನೆ ನೋಡೋಣ ಅಂತೇಳಿ ನೋಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಹಾಗೆಯೇ ಈ ವ್ಲಾಗು ನನಗೆ ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿದ್ದೀನಿ. ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you. See in the next vlog.